ಇಷ್ಟು ವರ್ಷ ಆದಮೇಲೆ ಬೈರಾದೇವಿ ಸಿನಿಮಾ ರಿಲೀಸ್ ಆಗಿದೆ ತುಂಬ ಒಳ್ಳೆಯ ರೆಸ್ಪಾನ್ಸ್ ಸಿಕ್ಕಿದೆ ಒಂದು ನಿರ್ಮಾಪಕಿಯಾಗಿ ಒಂದು ನಟಿಯಾಗಿ ಇದಕ್ಕಿಂತ ಸಂತೋಷದ ವಿಷಯ ನನಗಿನ್ನೇನೂ ಇಲ್ಲ ಯಾವತ್ತೂ ಅದಕ್ಕೆ ನಾನು ಹೇಳೋದು ಫಸ್ಟ್ ಡೇ ಫಸ್ಟ್ ಶೋ ನನ್ನ ಅಭಿಮಾನಿಗಳ ಜೊತೆ ಸಿನಿಮಾ ನೋಡಬೇಕು ಅಂತ ನಾನು ಯಾಕೆ ಹೇಳ್ತೀನಿ ಅಂದರೆ ಇದೇ ವಿಷಯಕ್ಕೆ ಯಾಕಂದರೆ ನನಗೆ ಯಾವಾಗ ಅವ್ರ ರೆಸ್ಪಾನ್ಸ್ ಏನಿದೆ ಅಂತ ಗೊತ್ತಾಗುತ್ತೆ ಸೊ ಇವತ್ತು ಅವ್ರ ರೆಸ್ಪಾನ್ಸ್ ಬಂದಿದೆ ಭಾಳ ಖುಷಿ ಆಗ್ತಾ ಇದೆ ನಾನೇನು ಹೇಳಿದ್ದೆ ಎಲ್ಲ ಕಡೆ ಕೇಳ್ತಾ ಇದ್ದಾರೆ ಈ ಸಿನಿಮಾ ಅದನ್ನು ಮತ್ತೆ ಮಾಡಲ್ಲ ಅಂತ ಖಂಡಿತವಾಗ್ಲೂ ನಾನು ಸಿನಿಮಾ ಮಾಡ್ತೀನಿ ಯಾಕಂದರೆ ಈ ಸಿನಿಮಾ ನನಗೆ ಒಂದು ನನ್ನನ್ನು ಇಷ್ಟಪಟ್ಟಿದ್ದಾರೆ ಸಿನ್ಮಾನು ಇಷ್ಟಪಟ್ಟಿದ್ದಾರೆ ಅದರಲ್ಲಿ ಬರುವಂಥ ಎಲ್ಲ ಪಾತ್ರಗಳನ್ನು ಇಷ್ಟಪಟ್ಟಿದ್ದಾರೆ ಸೊ ಹಾಗಾಗಿ ನನ್ನ ಒಂದು ಬೈರಾದೇವಿ ಪಾರ್ಟ್ ಟೂ ಕೂಡ ಬರ್ತಾ ಇದೆ ಮುಂದೆ ಆದಷ್ಟು ಬೇಗ ಅದು ಕೂಡ ಅನೌನ್ಸ್ ಮಾಡ್ತೀನಿ ನಾನು ಎಲ್ಲರಿಗೂ ನಮಸ್ಕಾರ ೂ ಅಲ್ರಿ ಇವತ್ತು ನಮ್ಮ ಬೈರಾದೇವಿ ಸಿನಿಮಾಗೆ ಸಪೋರ್ಟ್ ಮಾಡಿದ್ದೀರಾ ಈಗಾಗಲೇ ನೋಡಿದ್ರಿ ನೀವು ಎಷ್ಟು ಅದ್ಭುತವಾದ ಕೆಲಸ ರಾಧಿಕಾ ಮಾಡಿದ್ದಾರೆ ಸಿನಿಮಾನಲ್ಲಿ ಅಂತ ನಾನು ಸುಮಾರು ಹತ್ತೈದು ವರ್ಷ ಆದಮೇಲೆ ಥಿಯೇಟ್ರಿಗೆ ಇವತ್ತು ಪದಾರ್ಪಣೆ ಮಾಡಿರೋದು ಅಂದರೆ ನನ್ನ ಸಿನಿಮಾ ಆಡಿಯನ್ಸ್ ಜೊತೆ ನೋಡೋಕೆ ಅದಕ್ಕೆ ಕಾರಣ ರಾಧಿಕಾ ರವಿ ಫೋರ್ಸ್ ಮಾಡಿ ಬರಬೇಕು ಅಂತ ಹೇಳಿದ್ರು ತುಂಬ ಖುಷಿ ಆಯಿತು ಬಂದಿನ ಇಲ್ಲಿ ಯಾಕಂದರೆ ಜನರ ರೆಸ್ಪಾನ್ಸ್ ಏನು ನೋಡೋಕೆ ಸಿಗತ್ತೆ ಅದು ಅದರ ಒಂದು ಏನಂತ ಖುಷಿನೇ ಬೇರೆ ಅದು ಎಕ್ಸ್ಪ್ಲೇನ್ ಮಾಡೋಕ್ಕೆ ಸಾಧ್ಯವೇ ಇಲ್ಲ ಸೊ ದಸರಾ ಹಬ್ಬದ ದಿನ ನೀವೆಲ್ರಿಗೂ ದಸರಾ ಹಬ್ಬ ಹಬ್ಬದ ಅಧಿಕ ಶುಭಾಶಯಗಳು ಹಬ್ಬದ ದಿನ ದೇವಿ ಶಕ್ತಿ ಇರುವಂಥ ಒಂದು ಒಳ್ಳೆ ಸಿನಿಮಾನ ರಾಧಿಕಾ ಜನರಿಗೋಸ್ಕರ ಕನ್ನಡ ಕನ್ನಡಿಗರಿಗೋಸ್ಕರ ತಂದಿದ್ದಾರೆ ದಯವಿಟ್ಟು ನೀವೆಲ್ಲರೂ ಥಿಯೇಟ್ರಲ್ಲಿ ಬಂದು ಸಿನಿಮಾ ನೋಡಿ ಅವ್ರಿಗೆ ಸಪೋರ್ಟ್ ಮಾಡಿ ಒಬ್ಬ ಕೆಲ ಕಲಾವಿದೆಯಾಗಿ ಅವ್ರು ಮಾಡಿರೋವಂಥ ಕೆಲಸ ಅದ್ಭುತ ಅಂತಂದರೆ ಅದಕ್ಕಿಂತ ನಾನು ಬಹಳ ಹೆಮ್ಮೆ ಪಡುವಂಥ ವಿಷಯ ಒಂದು ಹೆಣ್ಮಗಳು ನಿರ್ಮಾಣ ಮಾಡಿರೋದು ಆಕೆಗೆ ಇನ್ನೂ ಐದಾರು ಸಿನ್ಮಾ ಅಲ್ಲ ಹತ್ತು ಸಿನಿಮಾ ಹೆಚ್ಚೆಚ್ಚು ಸಿನಿಮಾಗಳು ಹಾಕಿ ಪ್ರೊಡ್ಯೂಸ್ ಮಾಡೋದ್ರೆ ನಿಮ್ಮ ಆಶೀರ್ವಾದ ಇರಲಿ ರಮೇಶ್ ಅವರು ನನ್ನ ಒಂದು ಜೋಡಿ ಇಷ್ಟ ಕೊಡೋ ನಿಮ್ಮೆಲ್ರಿಗೂ ಇದರಲ್ಲಿ ಒಂದು ಶಾಕು ಟರ್ಮು ಎಲ್ಲ ಇದೆ ಸೊ ಅದು ಏನು ಅಂತ ನೀವು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ ಈಗಾಗಲೇ ನೋಡಿದ್ದೀರಾ ರಾಧಿಕಾ ನನ್ನ ತಂಗಿ ಮಾತ್ರ ಮಾಡಿರೋದು ನಾವಿಬ್ಬರು ಅಕ್ಕ ತಂಗಿಯಾಗಿ ಸಿನಿಮಾದಲ್ಲಿ ಅಭಿನಯಿಸಿದ್ದೀವಿ ಬಟ್ ಏನು ಎತ್ತ ಅನ್ನೋದನ್ನ ನೀವು ಸಿನಿಮಾ ಬಂದು ನೋಡಿ ದಯವಿಟ್ಟು ನಮ್ಮ ಮೈಲಾದೇವಿ ಸಿನಿಮಾನ ನೀವು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ د سره په صباح ښه راځي ನಿಜಕ್ಕೂ ಕಣ್ಣಿಮಾ ಕೊಡೋಕ್ಕಾಗಲ್ಲ ಕಾಮಿಡಿನ ಕಡೆ ಐನೋ ನೆಕ್ಸ್ಟ್ ಇನ್ಶುಡೆನ್ಸ್ ಅದಕ್ಕೋಸ್ಕರ ರೆಡಿ ಆಗ್ತಾ ಇರ್ತೀನಿ ಸಿನಿಮಾದಲ್ಲಿ ನಾಯಕಿ ಮಾತ್ರ ಅಲ್ಲಲ್ಲ ನಿರ್ಮಾಪಕಿನೂ ಸಹ ಎಷ್ಟೋ ದಿವಸದಿಂದ ಸರಿಯಾದ ನಿದ್ದೆ ಕೂಡ ಮಾಡಿಲ್ಲ ಆಲ್ಮೋಸ್ಟ್ ಒಂದು ವಾರ ಆಗಿದೆ ಒಂದು ದಿನದಲ್ಲಿ ಅವರ್ ಕೂಡ ಮಲಗಕ್ಕೆ ಆಗ್ತಾ ಇಲ್ಲ ಇದೆ ಮಾಡೋಕ್ಕಾಗ್ತಾ ಇಲ್ಲ ಸೊ ಹಾಗಾಗಿ ಇವಾಗ ಕಣ್ಣು ಹೊಂದ್ಬಿಟ್ಟರೆ ನಾನು